ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಜಾನಾ ತೇಜಶ್ರೀ ಇವರು ಬರೆದಂತಹ ಗಾಂಧಿ ಫೋಟೋ ಆಲ್ಬಮ್ ಅನ್ನುವಂತಹ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ವಿದ್ಯಾರ್ಥಿಗಳೇ, ಜಾನಾ ತೇಜಶ್ರೀ ಇವರು ಕನ್ನಡದ ಹಲವಾರು ಪ್ರಮುಖ ಕವಯತ್ರಿಯರಲ್ಲಿ ಒಬ್ಬರಾಗಿದ್ದಾರೆ. ಇವರು ಮೂಲತಃ ಹಾಸನದವರಾಗಿದ್ದಾರೆ. ಇವರು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ನಲ್ಲಿ ಎಂ ಎ ಮತ್ತು ಭಾಷಾಂತರದಲ್ಲಿ ಡಿಪ್ಲೊಮಾ ಪದವಿಯನ್ನು ಪಡೆದವರು. ಇವರು ಒಂದು ವರ್ಷ ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾನಿಲಯದ ಟ್ಯಾಗೋರ್ ಪೀಠದಲ್ಲಿ ಸಂಶೋಧನಾ ಸಹಾಯಕಿಯಾಗಿ ಕಾರ್ಯನಿರ್ವಹಿಸಿದವರು. ಪ್ರಸ್ತುತ ಈಗ ಹಾಸನದ ಸೇಂಟ್ ಫಿಲೋಮಿನಾ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿದ್ದಾರೆ. ಇವರು ಹಲವಾರು ಕೃತಿಗಳನ್ನು ಕೂಡ ಪ್ರಕಟಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಲಯ, ತಿಳಿಗೊಳ, ಕತ್ತಲೆಯ ಬೆಳಗು, ಅವನರಿವಲ್ಲಿ, ಉಸ್ರುಬಂಡೆ, ಯಕ್ಷಿಣಿ ಕನ್ನಡಿ, ಮಾಗಿ ಕಾಲದ ಸಾಲುಗಳು ಅನ್ನುವಂತಹ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಹಾಗೆಯೇ ಬೆಳ್ಳಿ ಮೈ ಹುಳ ಇವರ ಕಥಾ ಸಂಕಲನ, ಭಾರತ ರಾಷ್ಟ್ರೀಯ ಚಳುವಳಿ, ಚೀನಿ ತತ್ವಶಾಸ್ತ್ರದ ಕಥೆ, ಕಡಲ ತಡಿಯ ಗುಡಾರ, ಬೆತ್ತಲೆ ಫಕೀರ, ಇರುವೆ ಮತ್ತು ಪಾರಿವಾಳ ಇವು ಅವರು ಬರೆದಂತಹ ಅನುವಾದಿತ ಕೃತಿಗಳು. ನೀನಾಸಂಗಾಗಿ ಓಲೆ ಸೋಯಿಂಕಾನ ಸಾವು ಮತ್ತು ರಾಜನ ಕುದುರೆ ಸವಾರ ನಾಟಕ ಅನುವಾದವನ್ನು ಕೂಡ ಮಾಡಿದ್ದಾರೆ. ಹಾಗೆ ಕವಿ ರವೀಂದ್ರ ಬೆಟ್ಟದ ಮೇಲಿನ ಬೆಳಕು ಇದು ಸಂಪಾದಿತ ಕೃತಿಗಳು. You are ಅನಂತಮೂರ್ತಿಯವರ ಸುರಗಿ ಅನ್ನುವಂತಹ ಆತ್ಮಕಥೆಯ ಸಂಯೋಜನೆ ಮತ್ತು ನಿರೂಪಣೆಯನ್ನು ಕೂಡ ಮಾಡಿದ್ದಾರೆ. ಇವರು ಬರೆದಿರುವಂತಹ ಈ ಗಾಂಧಿ ಫೋಟೋ ಆಲ್ಬಮ್ ಇದನ್ನು ಕ್ಯಾಪ್ಟನ್ ಕವಿತೆಗಳು ಅನ್ನುವಂತಹ ಕವನ ಸಂಕಲನದಿಂದ ಆರಿಸಿಕೊಂಡಿದ್ದಾರೆ. ಮೊದಲ ಪ್ರಶ್ನೆ ನೋಡಿ, ಎಂಟು ಅಂಕದ ಪ್ರಶ್ನೆ. ಗಾಂಧಿ ಫೋಟೋ ಆಲ್ಬಮ್ ಕವನದಲ್ಲಿ ಗಾಂಧೀಜಿಯ ವ್ಯಕ್ತಿತ್ವವು ಹೇಗೆ ಅನಾವರಣಗೊಂಡಿದೆ ವಿವರಿಸಿರಿ. ವಿದ್ಯಾರ್ಥಿಗಳೇ, ಇದು ಎಂಟು ಅಂಕದ ಪ್ರಶ್ನೆ. ಈ ಕವನದ ಒಂದು ಕಥೆ ಏನು ಅನ್ನುವಂಥದ್ದನ್ನು ತಿಳಿದುಕೊಂಡ್ರೆ ನಿಮಗೆ ಸಲೀಸಾಗಿ ಪರೀಕ್ಷೆಯಲ್ಲಿ ಬರೆಯುತ್ತಾ ಹೋಗ್ಬೋದು. ಮೊದಲ ಈ ಪ್ರಶ್ನೆಯ ಉತ್ತರವನ್ನು ನೋಡಿ. ಗಾಂಧಿ ಫೋಟೋ ಆಲ್ಬಮ್ ಎನ್ನುವಂಥ ಈ ಕವನದಲ್ಲಿ ಗಾಂಧೀಜಿಯ ವ್ಯಕ್ತಿತ್ವವನ್ನು ನಾವಿಲ್ಲಿ ನೋಡಬಹುದು. ಕವಯಿತ್ರಿಯ ಅಪ್ಪನಿಗೆ, ಅಂದರೆ ಕವಯಿತ್ರಿ ಹೆಸರು ಏನು ಅಂತ ನಿಮಗೆ ಗೊತ್ತಿದೆ, ಜ ನ ತೇಜಶ್ರೀ. ಇವರ ತಂದೆಗೆ ಹೂಮನವನ್ನು ಅರಳಿಸುವಂತಹ ಜೀವತಂತ್ರ ಗೊತ್ತಿತ್ತಂತೆ. ಈ ಲೇಖ ಕವಯಿತ್ರಿಯ ತಂದೆ ತನ್ನ ಮಗಳ ಕೈಗೆ, ಅಂದರೆ ಕವಯಿತ್ರಿಯ ಕೈಗೆ ಗಾಂಧೀಜಿಯ ಆಲ್ಬಮನ್ನು ಕೊಟ್ಟು ಮಗಳ ಜೀವವನ್ನು ಗಾಂಧೀಜಿಯ ಜೀವದೊಂದಿಗೆ ಬೆಸುಗೆ ಹಾಕುತ್ತಾ ಮಗಳ ಎದೆಯಲ್ಲಿ ಚರಿತ್ರೆಯ ಮೆಕ್ಕಲು ಮಣ್ಣನ್ನು, ಅಂದರೆ ಫಲವತ್ತಾದ ಮಣ್ಣನ್ನು ಹುಗಿದು ಮಣ್ಣಿಗೆ ಮಣ್ಣನ್ನು ಕಸಿ ಮಾಡುತ್ತಾರೆ. ಕವಯಿತ್ರಿ ಈ ಗಾಂಧಿ ಆಲ್ಬಮ್ನ ಜೊತೆಗೆ ತನ್ನ ಬಾಲ್ಯ ಮತ್ತು ಯೌವನವನ್ನು ಕಳೆದಿದ್ದಾರೆ. ಆ ಆಲ್ಬಮ್ ಗಟ್ಟಿ ರಟ್ಟಿನ ಹೊದಿಕೆಯ ಅಗಲವಾದ ಪುಸ್ತಕ. ಬಾಲ್ಯದ ಎಳೆ ರಟ್ಟೆಗೆ ತುಸು ಭಾರವಾಗಿದ್ದರೂ ಅದು ದಿನ ಕಳೆದಂತೆ ಆ ಮಗುವಿನ ತೋಳ ಕಸುವಿಗೆ, ಕಸು ಅಂದರೆ ಶಕ್ತಿ, ಆ ಶಕ್ತಿಗೆ ಮಣಿಯುತ್ತದೆ. ಮಹಾತ್ಮ ಗಾಂಧಿಯ ಈ ಆಲ್ಬಮ್ ಹೊತ್ತಿಗೆ ತೆರೆಯುವ ಮುನ್ನ, ಅಂದರೆ ಆ ಒಂದು ಪುಸ್ತಕವನ್ನು ತೆರೆಯುವ ಮುನ್ನ ಕಣ್ಣನ್ನು ಕಟ್ಟಿ ಹಾಕುವ ಅದರ ಮುಖಪುಟ ಚಿತ್ರ ಕಾಣಿಸ್ತದೆ. ಮೊದಲಿಗೆ ಆ ಮುಖಪುಟ ಚಿತ್ರವನ್ನು ನೋಡಬಹುದು. ಅದು ಚರಕದಿಂದ ನೂಲು ತೆಗೆಯುತ್ತಾ ಇರುವಂಥ ಗಾಂಧಿ ತಾತನ ಚಿತ್ರ. ಆತನ ಕಣ್ಣು ಅದೆಷ್ಟು ತದೇಕವಾಗಿತ್ತು. ಚೂರೇ ಮುಂಚಾಚಿದ ತುಟಿ, ವೀರಾಸನದಲ್ಲಿ ಕುಳಿತಂತಹ ದೃಢವಾದಂತಹ ಕಾಲು, ತನ್ಮಯಗೊಂಡಂತಹ ದೇಹ, ಇಡೀ ಒಡಲು ಚರಕವಾದಂತಹ ತಾದಾತ್ಮ್ಯ. ಅಂದರೆ ಆ ಚರಕವೇ ದೇಹವೋ, ದೇಹವೇ ಚರಕವೋ ಎನ್ನುವ ಹಾಗೆ ಈ ಗಾಂಧಿ ತಾತನ ಮೈಯನ್ನು ತಡವದೆ ಮುಟ್ಟದೆ ಕವಯತ್ರಿಯ ಮನಸ್ಸು ಮುಂದೆ ಹೋಗಲೊಲ್ಲದು. ಆತನ ಕೈಯಲ್ಲಿದ್ದ ನೂಲಿನ ಎಳೆಯನ್ನು ಬೆರಳಿನಿಂದ ಹಗುರವಾಗಿ ನೇವರಿಸಿದರೆ ಕವಯತ್ರಿಯ ಎದೆಯ ನರತಂತು ಮಿಸುಕಿದಂತೆನಿಸುತ್ತದೆ. ಈ ಆಲ್ಬಮ್ ಪುಸ್ತಕದ ರಟ್ಟನ್ನು ತಿರುಗಿಸಿದರೆ ಸಾಕು, ಒಳಗಿನ ಒಂದೊಂದೇ ಚಿತ್ರದಲ್ಲಿ ಅಷ್ಟೊಂದು ಜೀವ ತುಂಬಿ ನಿಂತಿದೆ. ಪುಟ್ಟ ಮಗು ಗಾಂಧಿ ಅಪ್ಪ ಅಮ್ಮನ ಮುದ್ದಿನ ಪೋರ, ದೃಢವಾದ ಕಂಗಳ ಯುವಕ, ಕನಸುಗಳನ್ನು ಬಿತ್ತುವ ಕಣ್ಣಿನ ಕಾರುಣ್ಯ, ಕಣ್ಣಿನ ತಾರುಣ್ಯ, ಅಂದರೆ ಆ ರೀತಿಯ ತರು ತರುಣತೆ ಇದೆ. ಹಾಗೆ ಮುಂದೆ ಹೆಣ್ಣಿಗೆ ಗಂಡ, ಮಕ್ಕಳ ಅಪ್ಪ, ಅವರ ಒಳಗೆ ಹೋರಾಟದ ಕಿಚ್ಚು, ರೈಲಿನ ಹುಡುಗ, ನಡೆದದ್ದೇ ದಾರಿ, ಬಿತ್ತಿದಷ್ಟು ಮೊಳಕೆ, ಬೆಳೆದದ್ದೆಲ್ಲ ಹೊಲಸು, ಎಷ್ಟೆಷ್ಟು ಗಾಂಧಿ ಅಷ್ಟಷ್ಟು ಜೀವ ಸಂಚಾರ. ಆ ಆಲ್ಬಮ್ನೊಳಗಿನ ಎಲ್ಲ ಚಿತ್ರಗಳು ಗಾಂಧೀಜಿಯ ವ್ಯಕ್ತಿತ್ವದ ಪ್ರತೀಕಗಳಂತೆ. ಇಲ್ಲಿ ಯಾವ ಚಿತ್ರಕ್ಕೂ ಅಡಿ ಟಿಪ್ಪಣಿಗಳು ಇಲ್ಲ. ಒಂದೊಂದು ಚೌಕಟ್ಟು ಅಷ್ಟು ಪರಿಪೂರ್ಣ. ಚಿತ್ರದೊಳಗಿನ ಉಕ್ಕು ಕಡಲು ಮೇರೆ ಇರದ ತೀರದೆಡೆಗೆ ಪ್ರತಿ ಜೀವವನ್ನು ಮುನ್ನಡೆಸುತ್ತಾ ಕಟ್ಟು ಬಿಚ್ಚಿ ನಗುತ್ತದೆ.
ಎಲ್ಲ ಚೆನ್ನಾಗಿತ್ತು, ಇಡೀ ಕವಿತೆಯೇ ಚೆನ್ನಾಗಿತ್ತು, ಇಡೀ ಗಾಂಧಿ ಆಲ್ಬಮೇ ಚೆನ್ನಾಗಿತ್ತು, ಗಾಂಧಿ ಫೋಟೋದ ಆಲ್ಬಮೇ ಚೆನ್ನಾಗಿತ್ತು. ಆದರೆ ಕೊನೆಯಲ್ಲಿ ಮಾತ್ರ ಆ ಕೊನೆಯ ಪುಟದಲ್ಲಿ ಏನಾಯ್ತೇನೋ ಲೆಕ್ ಕವಯತ್ರಿ ಹೇಳ್ತಾರೆ, ಗಾಂಧಿ ತಾತನ ಎದೆಯಿಂದ ರಕ್ತ ಒಸರುತ್ತಿದೆ, ಆತನ ಎದೆಯ ಮೇಲೆ ಬಂದೂಕಿನ ಸ್ಪಷ್ಟ ಗುರುತು ಇದೆ, ಆತನ ಮುಚ್ಚಿದ ಕಣ್ಣು ರೆಪ್ಪೆಯ ಮೇಲೆ ಎಷ್ಟೊಂದು ದಣಿವಿದೆ, ತುಟಿಯಲ್ಲಿ ಎಂದಿನ ನಿರಾತಂಕವಿದೆ. ಕವಯತ್ರಿಯ ಪುಟ್ಟ ಕೈ ಗಾಂಧೀಜಿಯ ಎದೆಯನ್ನು ಪ್ರತಿ ಬಾರಿಯೂ ನೇವರಿಸುತ್ತದೆ. ಎದೆಯ ಮೇಲೆ ಹೆಪ್ಪುಗಟ್ಟಿದ ರಕ್ತ ಕಪ್ಪು ಬಿಳುಪು ಚಿತ್ರದಲ್ಲಿ ಕಪ್ಪಾಗಿ ಕಾಣುತ್ತದೆ. ಆದರೆ ಕವಯತ್ರಿಯ ಮನಸ್ಸಿಗೆ ಮಾತ್ರ ತನ್ನ ಕೈ ಮಗುಚಿ ಅಂಗೈ ನೋಡಿಕೊಳ್ಳುವ ಧೈರ್ಯವಾಗುವುದಿಲ್ಲ. ಆ ಆಲ್ಬಮ್ನ ಪುಟ ಮುಚ್ಚಲು ಬೆರಳು ಕಂಪಿಸುತ್ತದೆ. ಕವಯತ್ರಿಯ ಕಣ್ಣಿನಲ್ಲಿ ಆ ರಕ್ತದ ಕಲೆಯನ್ನು ಅಂಟಿಸಿಕೊಂಡು ಬೆಳೆದ ಅಂಗೈಯಲ್ಲಿ ಸದಾ ನೋಯುವ ಎದೆಯಲ್ಲಿ ಗಾಂಧಿ ಆಲ್ಬಮ್ ತೆರೆದೇ ಇದೆ. ಸರಿ ವಿದ್ಯಾರ್ಥಿಗಳೇ, ಇವು ಮೊದಲ ಪ್ರಶ್ನೆಗೆ ಅಂದರೆ ಎಂಟು ಅಂಕದ ಪ್ರಶ್ನೆಯ ಉತ್ತರ. ಸರಿಯಾಗಿ ಕೇಳಿಸಿಕೊಂಡ್ರೆ ಆಯಿತು, ಸರಿಯಾಗಿ ನಿಮಗೆ ಬರೀಬೋದು. ಒಂದು ಸಲಕ್ಕೆ ಕೇಳಿಸ್ಕೊಂಡ್ರೆ ಕಣ್ಣು ಮುಚ್ಚಿ ಸ್ವಲ್ಪ ನಾನು ಹೇಳ್ತಾ ಇರುವಂಥದ್ದನ್ನು ಕೇಳಿಸ್ಕೊಂಡ್ರೆ ತಲೆಯ ಒಳಗೆ ಹೋಗಿಬಿಡ್ತದೆ, ಬರೀಲಿಕ್ಕೆ ಸಲೀಸಾಗಿ ಬರೆಯಬಹುದು. ಇನ್ನು ನಾವು ಆರು ಅಂಕದ ಪ್ರಶ್ನೆ ಏನಿದೆ ಅಂತ ನೋಡೋಣ. ಪ್ರಶ್ನೆ ನೋಡಿ, ಗಾಂಧಿ ಫೋಟೋ ಆಲ್ಬಮ್ ಈ ಕವನದ ಆಶಯವನ್ನು ಬರೆಯಿರಿ. ಉತ್ತರ ನೋಡಿ, ಜಾನ ತೇಜಶ್ರೀ ಇವರ ಕ್ಯಾಪ್ಟನ್ ಕವಿತೆಗಳು ಎನ್ನುವಂತಹ ಕವನ ಸಂಕಲನದಿಂದ ಆಯ್ದಂತಹ ಗಾಂಧಿ ಫೋಟೋ ಆಲ್ಬಮ್ ಇದು ಗಾಂಧೀಜಿಯ ಆದರ್ಶ ವ್ಯಕ್ತಿತ್ವ ಹಾಗೆ ಆತ ಗೋಡ್ಸೆಯ ಗುಂಡಿನೇಟಿನ ದುರಂತಕ್ಕೆ ಬಲಿಯಾಗುವಂತಹ ಒಂದು ಕರುಣಾಜನಕ ಪ್ರಸಂಗವನ್ನು ಈ ಕವಿತೆಯಲ್ಲಿ ನಾವು ಗಮನಿಸಬಹುದು. ಈ ಕವನದ ಮೂಲ ಆಶಯ ಬಾಲ್ಯದಿಂದಲೇ ಗಾಂಧೀಜಿಯ ಅನುಪಮ ವ್ಯಕ್ತಿತ್ವಕ್ಕೆ ಮಾರು ಹೋದ ಕವಯತ್ರಿ ಇಲ್ಲಿ ಗಾಂಧೀಜಿಯನ್ನು ನೋಡುವ ನೋಟ ತುಂಬ ವಿಶಿಷ್ಟವಾದದ್ದು. ಗಾಂಧೀಜಿಯ ತತ್ವ, ಆದರ್ಶ, ಆಶಯಗಳು ಜೀವನಕ್ಕೆ ಪಾಠವಾಗುವಂಥವು. ಗಾಂಧೀಜಿಯ ಬದುಕೇ ಒಂದು ಆದರ್ಶದ ಬದುಕು. ಆ ಬದುಕಿನ ಆದರ್ಶದ ಒಂದೊಂದು ತುಣುಕು ಜೀವನದುದ್ದಕ್ಕೂ ಹಾಗೆ ಗಾಂಧೀಜಿ ಪಾಲಿಸಿದಂತಹ ಆದರ್ಶಗಳು ನಮ್ಮ ಬಾಳಿಗೂ ಕೂಡ ಒಂದು ಕೈದೀವಿಗೆಯಾಗಬಲ್ಲದು. ಹೋದಲ್ಲೆಲ್ಲ ಅಹಿಂಸೆ, ಸತ್ಯ, ತ್ಯಾಗ, ಸತ್ಯಾಗ್ರಹಗಳ ಮೂಲಕ ಜನರನ್ನು ಒಲಿಸಿಕೊಂಡಂತಹ ಗಾಂಧೀಜಿ ಭಾರತದಲ್ಲಿ ಶಾಂತಿಯ ಬೀಜವನ್ನು ಬಿತ್ತಿ ಅದು ಹೆಮ್ಮರವಾಗಿ ಬೆಳೆಯಬೇಕು ಎಂಬ ಕನಸು ಕಂಡವರು. ಪ್ರಸ್ತುತ ಈ ಆಲ್ಬಮ್ನಲ್ಲಿ ಇಂತಹ ಸರಣಿ ಫೋಟೋಗಳೇ ದಾಖಲಾಗಿದ್ದು ಗಾಂಧೀಜಿಯ ದಿವ್ ದಿವ್ಯವಾದಂತಹ ವ್ಯಕ್ತಿತ್ವವನ್ನು ತುಂಬ ಒಂದು ಎಲ್ಲರ ಎದೆಗೂ ನಾಟುವ ಹಾಗೆ ಇಲ್ಲಿ ಚಿತ್ರಿಸಿದ್ದಾರೆ.
ಗಾಂಧೀಜಿಯ ಬದುಕೇನೋ ಚೆನ್ನಾಗಿಯೇ ಇತ್ತು, ಆದರೆ ಆತನ ಅಂತ್ಯ ಮಾತ್ರ ದುರಂತವಾಗಿತ್ತು ಅನ್ನುವಂಥದ್ದನ್ನು ಕವಯಿತ್ರಿ ಹೇಳ್ತಾರೆ. ಗೋಡ್ಸೆಯೋ ಗೋಡ್ಸೆಯ ಗುಂಡಿನೇಟಿಗೆ ಬಲಿಯಾಗುವುದು ಗಾಂಧೀಜಿಯ ಈ ದುರಂತ ಬದುಕು ಮಾತ್ರ ವಿಷಾದನೀಯ. ಇಷ್ಟೆಲ್ಲ ಶಾಂತಿಗಾಗಿ, ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ಹೋರಾಟ ನಡೆಸಿದಂತಹ ಈ ದಿವ್ಯ ಚೇತನ ಮಾತ್ರ ಕೊನೆಯಲ್ಲಿ ದುರಂತ ಸಾವನ್ನು ಅಪ್ಪುವಂಥದ್ದು ವಿಷಾದನೀಯ. ಆಲ್ಬಮ್ನ ಕೊನೆಯ ಪುಟ ರಕ್ತಸಿಕ್ತವಾಗಿರುವುದು ವ್ಯವಸ್ಥೆಯ ಹೊಣೆಗೇಡಿತನಕ್ಕೆ ಕನ್ನಡಿ ಹಿಡಿಯುವುದು ಇಲ್ಲಿ ಗಮನಿಸಬೇಕಾದ ಬೇಕಾದಂತಹ ಅಂಶ. ವಿದ್ಯಾರ್ಥಿಗಳೇ, ಇವಿಷ್ಟು ಆರು ಅಂಕದ ಪ್ರಶ್ನೆಯ ಉತ್ತರ. ಇನ್ನು ಸಂದರ್ಭಗಳು ಬರ್ತವೆ, ಅದನ್ನು ಹೇಗೆ ಬರಿಬೇಕಂತ ಗೊತ್ತಿದೆ ಗೊತ್ತಿದೆ ನಿಮಗೆಲ್ಲ. ಮೊದಲ ಸಂದರ್ಭ ನೋಡಿ. ಹೂಮನವನ್ನು ಅರಳಿಸುವ ಜೀವತಂತ್ರ ಗೊತ್ತಿತ್ತು ನನ್ನಪ್ಪನಿಗೆ. ಯಾರು ಹೇಳಿರುವಂಥದ್ದು ಅಂತ ನಿಮಗೆ ಗೊತ್ತಿದೆ. ಯಾವ ಸಂಕಲನ, ಯಾವ ಕವಿತೆಯ ಹೆಸರನ್ನು ನೀವು ಬರೆಯುವಂಥದ್ದು ಬರೆಯಿರಿ, ಸ್ವಲ್ಪ ವಿವರಿಸಿ ಬರೆದ್ರಾಯ್ತು. ಎರಡನೇದು, ದಿನ ಕಳೆದಂತೆ ತೋಳ ಕಸುವಿಗೆ ಮಣಿದ ಹೊತ್ತಿಗೆ. ಮೂರನೇದು, ಇಡೀ ಒಡಲು ತಾನೇ ಚರಕವಾದಂತೆ ಚರಕವಾದಂಥ ತಾದಾತ್ಮ್ಯ. ನಾಲ್ಕನೇ ಪ್ರಶ್ನೆ, ಎಷ್ಟೆಷ್ಟು ಗಾಂಧಿ ಅಷ್ಟಷ್ಟು ಜೀವ ಸಂಚಾರ. ಐದನೇದು, ಕಂಪಿಸುತ್ತಿದೆ ಬೆರಳು ಪುಟ ಮುಚ್ಚಲು. ಆರನೇದು, ರಕ್ತದ ಕಲೆಯಂಟಿಸಿಕೊಂಡು ಬೆಳೆದ ಅಂಗೈ ಒಳಗೆ. ಇನ್ನು ವಿದ್ಯಾರ್ಥಿಗಳೇ, ಇನ್ನು ನಾಲ್ಕು ಅಂಕದ ಭಾವಸ್ವಾರಸ್ಯ. ಮೊದಲ ಪದ್ಯ ನೋಡಿ. ತೆರೆವ ಮುನ್ನ ಒಳಪುಟ, ಕಣ್ಣನ್ನು ಕಟ್ಟಿಹಾಕುವ ಚಿತ್ರದ ಮುಖಪುಟ ಅದಕ್ಕೆ. ಚರಕದಿಂದ ನೂಲು ತೆಗೆಯುತ್ತಲಿರುವ ಗಾಂಧಿ ತಾತ, ಎಷ್ಟು ತದೇಕ ಅವನ ಕಣ್ಣು, ಚೂರೇ ಮುಂಚಾಚಿದ ತುಟಿ. ಇದನ್ನು ನೀವು ಬಿಡಿಸಿ ಬರೆಯುವಂಥದ್ದು. ಇಲ್ಲಿ ಭಾವ ಏನು ಅನ್ನುವಂಥದ್ದನ್ನು, ಹಾಗೆ ಮೊದಲಿಗೆ ಹೇಗೆ ಸಂದರ್ಭವನ್ನು ಬರೆಯುತ್ತೀರೋ, ಯಾರು ಬರೆದದ್ದು ಅನ್ನುವಂಥದ್ದು, ಯಾವ ಕವನ ಅನ್ನುವಂಥ ಕವನದ ಹೆಸರನ್ನು ಬರೆದು ಮತ್ತೆ ಅದರ ವಿವರಣೆಯನ್ನು ಕೊಡ್ತಾ ಹೋಗಿ. ಅಂದರೆ ಚರಕದಿಂದ ನೂಲು ತೆಗೆಯುತ್ತಾ ಇರುವಂತಹ ಗಾಂಧೀಜಿಯ ಕಾಯಕವನ್ನು, ಹಾಗೆ ಈ ಗಾಂಧೀಜಿಯ ಆದರ್ಶ ವ್ಯಕ್ತವನ್ನು ತಿಳಿಸುವಂಥದ್ದು ಈ ಪದ್ಯದ ಭಾವಸ್ವಾರಸ್ಯ. ಗಾಂಧಿ ಚರಕದಿಂದ ನೂಲು ತೆಗೆಯುವಂಥದ್ದು, ಹಾಗೆ ಆ ಒಂದು ಕಾಯಕದಲ್ಲೇ ತನ್ನನ್ನು ತಾನು ಲೀನಗೊಳಿಸುವಂಥದ್ದು, ತದೇಕ ದೃಷ್ಟಿಯನ್ನು ಹೊಂದಿ ಆ ಕಾಯಕದಲ್ಲೇ ಆತ ತಾದಾತ್ಮ್ಯವನ್ನು ಅಂದರೆ ಲೀನವಾಗುವಂಥದ್ದನ್ನು ಧ್ವನಿಸುವಂಥದ್ದು ಈ ಕಾವ್ಯದಲ್ಲಿ ಹೇಳುವಂಥದ್ದು. ಇನ್ನು ಎರಡನೇದು, ಎಲ್ಲ ಚೆನ್ನಾಗಿತ್ತು, ಏನಾಯಿತು ಕೊನೆಯ ಪುಟದಲ್ಲಿ. ಗಾಂಧಿ ತಾತ ನಿನ್ನೆದೆಯಿಂದ ಒಸರುತ್ತಿದೆ ರಕ್ತ, ಸ್ಪಷ್ಟ ಬಂದೂಕಿನ ಮೊನೆಗುರುತು ಎದೆ ಮೇಲೆ, ಮುಚ್ಚಿದ ಕಣ್ಣು ರೆಪ್ಪೆಯ ಮೇಲೆ ಎಷ್ಟೊಂದು ದಣಿವು, ತುಟಿಯಲ್ಲಿ ಎಂದಿನ ನಿರಾತಂಕ. ಎರಡು ಪ್ರಶ್ನೆಗಳು, ಮೊದಲು ಯಾವುದು ಎಂಟು ಅಂಕದ ಪ್ರಶ್ನೆ ಮತ್ತು ಆರು ಅಂಕದ ಪ್ರಶ್ನೆ ಹೇಳಿದೆ ನೋಡಿ, ಅದನ್ನು ಸ್ವಲ್ಪ ನೋಡಿಕೊಂಡ್ರೆ ನಿಮಗೆ ಈ ಪದ್ಯದ ಭಾವಾರ್ಥವನ್ನು ಬರೆಯಬಹುದು. ಇನ್ನು ಒಂದು ಅಂಕದ ಪ್ರಶ್ನೋತ್ತರ ಗಮನಿಸಿ. ಪ್ರಸ್ತುತ ಕವನದ ಕವನದ ಕರ್ತೃ ಯಾರು? ಉತ್ತರ ಜ ನ ತೇಜಶ್ರೀ. ಎರಡನೇ ಪ್ರಶ್ನೆ, ಪ್ರಸ್ತುತ ಕವನದ ತಿರುಳು ಏನು? ಉತ್ತರ ಗಾಂಧೀಜಿಯ ಆದರ್ಶ ವ್ಯಕ್ತಿತ್ವ ಹಾಗೂ ದುರಂತವನ್ನು ಕಟ್ಟಿಕೊಡುವುದೇ ಪ್ರಸ್ತುತ ಕವನದ ತಿರುಳು. ಇನ್ನು ಮೂರನೇ ಪ್ರಶ್ನೆ, ಹೂವನ್ನು ಅರಳಿಸುವ ಜೀವತಂತ್ರ ಯಾರಿಗೆ ಗೊತ್ತಿತ್ತು? ಉತ್ತರ ಕವಯತ್ರಿಯ ಅಪ್ಪನಿಗೆ. ನಾಲ್ಕನೇ ಪ್ರಶ್ನೆ, ಕವಯತ್ರಿ ತಮ್ಮ ಬಾಲ್ಯ ಯೌವನ ಕಳೆದದ್ದು ಯಾವುದರ ಜೊತೆ? ಉತ್ತರ ಗಾಂಧೀಜಿಯ ಆಲ್ಬಮ್ ಜೊತೆ. ಐದನೇ ಪ್ರಶ್ನೆ, ಆಲ್ಬಮ್ನ ಮುಖಪುಟ ಚಿತ್ರ ಯಾರದು? ಉತ್ತರ ಚರಕದಿಂದ ನೂಲು ತೆಗೆಯುತ್ತಿರುವ ಗಾಂಧಿ ತಾತನದು. ಆರನೇ ಪ್ರಶ್ನೆ, ಗಾಂಧಿ ಮೈಮುಟ್ಟದೆ ಮುಂದೆ ಹೋಗಲೊಲ್ಲದ ಮನಸ್ಸು ಯಾರದು? ಉತ್ತರ ಕವಯತ್ರಿಯದು. ಏಳನೇ ಪ್ರಶ್ನೆ, ಪ್ರತಿ ಜೀವವನ್ನು ಮುನ್ನಡೆಸುತ್ತಿದ್ದ ಉಕ್ಕು ಕಡಲು ಯಾರು? ಉತ್ತರ ಗಾಂಧೀಜಿ. ಎಂಟನೇ ಪ್ರಶ್ನೆ, ಗಾಂಧೀಜಿ ಆಲ್ಬಮ್ನ ಕೊನೆಯ ಪುಟ ಏನಾಗಿತ್ತು? ಉತ್ತರ ದುರಂತದ್ದಾಗಿತ್ತು. ಒಂಬತ್ತನೇ ಪ್ರಶ್ನೆ, ಗಾಂಧೀಜಿಯ ಎದೆಯ ಮೇಲೆ ಇದ್ದ ಗುರುತು ಯಾವುದು? ಉತ್ತರ ಬಂದೂಕಿನ ಮೊನೆ. ಹತ್ತನೇ ಪ್ರಶ್ನೆ, ಗಾಂಧೀಜಿ ಬದುಕಿನ ಪ್ರತೀಕ ಯಾವುದು? ಉತ್ತರ ಗಾಂಧಿ ಫೋಟೋ ಆಲ್ಬಮ್ ಗಾಂಧೀಜಿ ಬದುಕಿನ ಪ್ರತೀಕ. ಸರಿ ವಿದ್ಯಾರ್ಥಿಗಳೇ, ಜ ನ ತೇಜಶ್ರೀ ಇವರು ಬರೆದಂತಹ ಈ ಕವನ ಇಲ್ಲಿಗೆ ಮುಕ್ತಾಯವಾಗ್ತದೆ. ಗಾಂಧಿ ಫೋಟೋ ಆಲ್ಬಮ್ ಅನ್ನುವಂತಹ ಕವನದ ಮುಕ್ತಾಯ ಪ್ರಶ್ನೋತ್ತರವನ್ನು ಈಗಾಗಲೇ ನೀವು ಕೇಳಿದ್ರಿ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ. ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.